ಒಂಟಿ ಸಲಗ ಅನ್ಬೋದು. ಜಾಸ್ತಿ ಜನ ತಗೊಳೋದು ಬಂದ್ಬಿಟ್ಟು RXನೇ. ಯಾರು ಇವಾಗ ನ್ಯೂ ಮಾಡಲ್ ಗಾಡಿನ ಯಾರು ಲೈಕ್ ಮಾಡಲ್ಲ. ಪವರ್ ಮಾತ್ರ ಪಂಚ್ ಪವರ್. ಈ RX ಅಲ್ಲಿ ನಾನು ಮಾತಾಡ್ತಾನೆ ಇಲ್ಲ ಫುಲ್ ಏನು. ಅದ್ರಲ್ಲಿ ಕುತ್ಕೊಂಡ್ರೆ ಮಾತ್ರ ಸೊಂಟ ನೋವಾಗಲಿ ಬೆನ್ನೋವಾಗಲಿ ಈ ಥರ ಪವರ್ ನಾನು ಯಾವ ಗಾಡಿಯಲ್ಲೂ ಫೀಲ್ ಮಾಡಿಲ್ಲ, ಆ ಥರ ಐತೆ RX ಅಲ್ಲಿ ಮಾತ್ರ. ಫ್ರಂಟ್ ಬೇಕಾದರೆ ಡಿಸ್ಕ್ ಹಾಕ್ಕೋಬೋದು, ಅದು ಆಲ್ಟ್ರೇಷನ್ ಮಾಡಿಸಿ ಹಾಕ್ಕೋಬೋದು. ಬ್ಯಾನ್ ಆಗಿದ್ದು ಎರಡೇ ಎರಡು ಕಾರಣ. ಒಂದು ಬಂದ್ಬಿಟ್ಟು
ಹಿಡಿತಾರೆ ಬಕೆಟು, ಬೆಳ್ದವ್ರನ್ನೇ ಬೆಳ್ಸೋದು ಯಾವ್ನೆಯ ಹೊಸಬರಿಗೂ ಮಾಡಿತಿರು ಸಪೋರ್ಟು. ಸ್ವಲ್ಪ ಜನಗಳು ಮಧ್ಯದಲ್ಲಿ ಬರ್ತಾರೆ, ಇನ್ ಸ್ವಲ್ಪ ಜನ ಮಧ್ಯದಲ್ಲಿ ಹೋಯ್ತಾರೆ ಅನ್ಕೊಂತೀನಿ ಹೋಯ್ತೆ.
ಅಲ್ಲೆಲ್ಲ ನಾವು ಸೈಡಲ್ಲಿ ಹಾಕ್ಬಿಟ್ಟು ಫುಲ್ ಡೀಟೇಲ್ ಹೇಳ್ತೇನೆ ಬನ್ನಿ. ಇವನಿ ದೂರ್ತಾನೆ ಐತೆ ಎಮ್ಮ ಯಪ್ಪ ದೂರ್ತಾನೆ ಅವರು. ಇದರಲ್ಲಿ ಎರಡು ಬಂದ್ಬಿಟ್ಟು ಡ್ರಮ್ ಬ್ರೇಕ್ ಬರುತ್ತೆ ನಮಗೆ. ಅಂದರೆ ನಾವು ಫ್ರಂಟ್ ಬೇಕಾದರೆ ಡಿಸ್ಕ್ ಹಾಕ್ಕೋಬೋದು, ಅದು ಆಲ್ಟ್ರೇಷನ್ ಮಾಡಿಸಿ ಹಾಕ್ಕೋಬೇಕು. ಇದೆಲ್ಲ ಸ್ಪೀಡ್ ಚೆಕ್ ಮಾಡ್ಬೇಕಂದ್ರೆ ಖಾಲಿ ರೋಡ್ ಇರ್ಬೇಕು ಸ್ವಲ್ಪ, ಆವಾಗ ಚೆನ್ನಾಗಿರುತ್ತೆ ಓಡಿಸೋದಕ್ಕೆಲ್ಲ. ಈ ಟ್ರಾಫಿಕಲ್ಲೆಲ್ಲ ಓಡಿಸ್ಬೇಕಂದ್ರೆ ಸ್ವಲ್ಪ ಕಷ್ಟ. ನಾವು ಲಾಸ್ಟ್ ಟೈಮ್ ಕೇಕ್ ಕಟ್ ಮಾಡಿದ್ದಿಲ್ಲೇ ಗುರು. ಇದು RX 100. ಸುಮ್ಮನೆ ಇದು ಸ್ಟಿಕ್ಕರ್ ಹಾಕೋರು ಅಷ್ಟೇ. ಈ ಸ್ಟಿಕ್ಕರ್ ಅಂದರೆ ಪ್ಲಾಸ್ಟಿಕ್ದು ಲೇಬಲ್ ಹಾಕಿರೋದು. ಇದು ಇಂಜನ್ ನೋಡಿ, ಇಂಜನ್ ನಂಬರ್ ಇಲ್ಲಿ ಸಿಗುತ್ತೆ ನಿಮಗೆ, ಚಾರ್ಸಿ ಇದೆಲ್ಲ ಸಿಗುತ್ತೆ ಇಲ್ಲಿ. ಇದ್ರ ಫುಲ್ಲು ಕದರ್ ಗಿದರ್ ಆಗಲಿ ಫುಲ್ಲು ಇದು ಶೇಪೇ ಒಂಥರ. ಇದು ನಾವು ಫುಲ್ಲು ಎಷ್ಟು ಹೇಳಿದ್ರೂ ಸಾಲಲ್ಲ ಆ ಥರ ಗಾಡಿ ಇದು. ಯಾಕಂದರೆ ಅವಾಗಿನಿಂದ ಫುಲ್ಲು ಫೇಮಸ್ ಅಲ್ವ ಇದು, ಅದರಿಂದ ನಾವು ಇದ್ರ ಬಗ್ಗೆ ಎಷ್ಟನ್ನ ಹೇಳಿ ಕಮ್ಮಿನೇ. RX 135 ಬರುತ್ತೆ ಇದರಲ್ಲಿ. ಲಾಸ್ಟ್ ವೀಡಿಯೋದಲ್ಲಿ ಬಂದ್ಬಿಟ್ಟು ಓಡಿಸಿದ್ದೀನಿ ನೋಡಿ RX 135. ಅದು ವೀಡಿಯೋ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಹೋಗಿ ಚೆಕ್ಔಟ್ ಮಾಡಿ. ಒಂಥರ ಲೆಜೆಂಡ್ ಗಾಡಿ ಗುರು ಇದು ಮಾತ್ರ. ಅವಾಗಿನಿಂದ ಫೇಮಸ್ ಗಾಡಿ ಅಂದರೆ ಯಾವ ಗಾಡಿನೂ ಇಲ್ಲ, ಇದು ಒಂದೇ ಗಾಡಿ ಫೇಮಸ್ ಅಂದರೆ RX. RX ಅಂದರೆ ಸಾಕು, ಎಲ್ಲರೂ ತಿರುಗಿ ನೋಡ್ಬೇಕು ಆ ಥರ ಸೂಪರ್ ಗಾಡಿ ಇದು ಮಾತ್ರ. ಎಲ್ಲರಿಗೂ ಇಷ್ಟ ಆಗುತ್ತೆ ಸೌಂಡ್, ಈ ಗಾಡಿ ಸೌಂಡ್. ಗಾಡಿ ಬಗ್ಗೆ ಏನು ಹೇಳೋಕ್ಕೂ ಆಗಲ್ಲ ಗುರು, ಎಷ್ಟನ್ನ ಹೇಳಿ ಕಮ್ಮಿನೇ ಹೊತ್ತು ಜಾಸ್ತಿ ಆಗಲ್ಲ ಆ ಥರ. ಇದು ಒಂದು ಲೆವೆಲಲ್ಲಿ ಐತೆ, ಆ ಲೆವೆಲಲ್ಲೇ ಇರುತ್ತೆ. ಏನೇ ಮಾಡಲಿ ಆ ಲೆವೆಲ್ ಕೆಳಗೆ ಬರಲ್ಲ ಆ ಥರ. ಯಾವ ಗಾಡಿಯನ್ನ ಬರಲಿ ಇದ್ರ ಹತ್ರ ಯಾವುದೂ ಹೋಗಲ್ಲ. ಹೆಸ್ರಲ್ಲಾಗಲಿ ಎಲ್ಲದರಲ್ಲೂ ಇದೊಂಥರ ಫೇಮಸ್ಸು, ಯಾವುದು ಇದನ್ನು ಬೀಟ್ ಮಾಡೋಕ್ಕಾಗಲ್ಲ ಆ ಥರ. ಎಲ್ಲೇ ಆಗಲಿ RX ಹೇಳಿದ್ರೆ ಸಾಕು, ಸಖತ್ತವ ಐತೆ RX ಮಾತ್ರ.
ಆದರೂ ಹೇಳೋದೇ ಬೇಕಾಗಿಲ್ಲ ಬಿಡಿ, ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತೇ ಇರುತ್ತೆ RX ಹೆಂಗೆ ಏನು ಏನು ಸೀನ್ ಅಂತ. ಗಾಡಿ ಬಂದ್ಬಿಟ್ಟು 19 ಮಾಡಲು. ಮೈಲೇಜ್ ವಿಷಯಕ್ಕೆ ಬರೋದಾದರೆ ಇದು ಬಂದ್ಬಿಟ್ಟು 25-30 ಬರುತ್ತಂತೆ ಮೈಲೇಜು. RX ಬಂದ್ಬಿಟ್ಟು ಮೈಲೇಜ್ ಗೀಸ್ಕೊಂಡವ್ರು ಅಂದರೆ ಯಾರೂ ಇರಲ್ಲ ಬಿಡಿ. ಇದು ಸೌಂಡ್ ಆಗಲಿ, ಇದು ಬೇರೆ ಲೆವೆಲ್ ಗಾಡಿ ಇದು. ಮೈಲೇಜ್ ನೋಡಿ ಯಾರು ಈಸ್ಕೊಳಲ್ಲ ಗಾಡಿ ಮಾತ್ರ, ಯಾವ ಗಾಡಿನೂ ಆಗಲಿ. RX ಬಂದ್ಬಿಟ್ಟು ಮೈಲೇಜ್ ನೋಡಿ ಯಾರು ಈಸ್ಕೊಳೋದೇ ಇಲ್ಲ. ಬಿಟ್ಟು ನೀವೇನ ಇವಾಗ ಈಸ್ಕೊತೀನಿ ಅಂದರೆ ನಿಮ್ಗೆ ಹೊಸ ಸಿಗಲ್ಲ, ಹಳೇದೇ ನೋಡಿ ಈಸ್ಕೋಬೇಕು ಚೆನ್ನಾಗಿರೋದು. ಇದು ನೀವು ಈ ಗಾಡಿ ಈ ಥರ RX purchase ಮಾಡ್ತೀರಾ ಅಂದರೆ ಇದ್ರ ಬಂದ್ಬಿಟ್ಟು ಇಂಜನ್ ನಂಬರೆಲ್ಲ ಇಲ್ಲಿ ನೋಡ್ಕೋಬೇಕು. ಇಲ್ಲಿ ನೋಡಿ, ಇಂಜನ್ ನಂಬರೆಲ್ಲ ಇಲ್ಲಿರುತ್ತೆ. ಇಂಜನ್ ನಂಬರು ಇದು ಇಂಜನ್ ನಂಬರು, ಚಾರ್ಸಿ ಇಲ್ಲಿ ಬರುತ್ತೆ ಮೇ ಬಿ. ಹಾಂ, ಚಾರ್ಸಿ ನಂಬರ್ ಬಂದ್ಬಿಟ್ಟು ಇಲ್ಲಿ ಬರುತ್ತೆ, ಈ ಚಾರ್ಸಿ ನಂಬರ್ ಇಲ್ಲಿ. ಅದೆಲ್ಲ ನಾವು ಫುಲ್ ನೋಡ್ಕೋಬೇಕಾಗತ್ತೆ. ಬಿಟ್ಟು ಈ ಬೋರಲ್ಲಿ ಡೀಟೇಲ್ ಕೊಟ್ಟಿರ್ತಾರೆ, ಎಷ್ಟನೇ ಬೋರು ಏನು ಅಂತ. ಅದು ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ. ಬಟ್ಟು RX mechanic ಅಂದರೆ ಅವ್ರಿಗೆ ಫುಲ್ಲು ಗೊತ್ತಿರುತ್ತೆ ಹೆಂಗೆ ಏನಂತ. ಇದು ಫುಲ್ಲು ನೀವು ಡೀಟೇಲ್ ನೋಡ್ಕೊಂಡು ಈಸ್ಕೋಬೇಕಾಗತ್ತೆ. ಇದ್ರಲ್ಲಿ ಬಂದ್ಬಿಟ್ಟು ನೀವು ಇಂಜನ್ ನಂಬರು ಅದು ಡೀಟೇಲ್ ಎಲ್ಲ ನೋಡ್ಕೊಂಡಿಲ್ಲ ಅಂದರೆ ಸಪೋಸ್ ಬೇರೆ ಗಾಡಿಯಲ್ಲಿರೋ ಇಂಜನೆಲ್ಲ ಇದ್ರಲ್ಲಿ ಹಾಕಿ ನಿಮಗೆ ಕೊಡ್ತಾರೆ. ಅದರಿಂದ ಸ್ವಲ್ಪ ಗಾಡಿ ಈಸ್ಕೋಬೇಕಾದ್ರೆ ನೋಡ್ಕೊಂಡು ಇಸ್ಕೊಳ್ಳಿ, ಯಾಕಂದರೆ ಇದು ಓಲ್ಡ್ ಮಾಡಲ್ಲಲ್ವಾ, ಅದರಿಂದ ಸ್ವಲ್ಪ ನೋಡ್ಕೊಂಡು ಇಸ್ಕೋಬೇಕು ಅಷ್ಟೇ ಈ ಗಾಡಿ. ಇನ್ನೆಲ್ಲ ಆಲ್ ಓವರ್ ಮಾತ್ರ ಸಖತ್ ಗಾಡಿ ಇದು ಮಾತ್ರ. ಇಂಜನ್ ಆಗಲಿ, ಇಂಜನ್ ನಂಬರ್ ಆಗಲಿ, ಚಾರ್ಸಿ ನಂಬರ್ ಆಗಲಿ, ಫುಲ್ಲ ನೀವು ಫುಲ್ಲಾಗಿ RC ಕಾರ್ಡಲ್ಲಿ ನೋಡ್ಕೊಳ್ಳಿ, ಎಲ್ಲ ಕರೆಕ್ಟಾಗೈತೆ ಏನು ನೋಡ್ಕೊಬಿಟ್ಟು ಅವಾಗ ಪರ್ಚೇಸ್ ಮಾಡಿ, ನಿಮಗೆ ಯಾವುದೇ ತೊಂದರೆ ಆಗಲ್ಲ, ಆ ರೀತಿ ಏನೂ ಆಗಲ್ಲ. ಅದಕ್ಕೆ ಸ್ವಲ್ಪ ಈಸ್ಕೋಬೇಕಾದ್ರೆ ನೋಡ್ಕೊಂಡು ಇಸ್ಕೊಳ್ಳಿ ಎಲ್ಲ ಫುಲ್ಲು ಡೀಟೇಲ್ ಹೆಂಗೆ ಏನು ಅಂತ. ಬಿಟ್ಟು ಸೈಲೆನ್ಸರ್ ಆಗ್ಬೋದು, ಇದು ಕ್ಯಾಟ್ಲಾಗ್ ಬರುತ್ತೆ, ಇದು ಕ್ಯಾಟ್ಲಾಗ್ ಬರೋದು, ಇದು ಸೈಲೆನ್ಸರು. ಇದು ಮಾಡಿಫೈ ಮಾಡಿ ಎಲ್ಲ ಕ್ರೋಮ್ ಎಲ್ಲ ಆಗ್ಬೋದು, ಯಾವುದಾದ್ರೂ ಬೇಕಾಗ್ಬೋದು. ಕ್ರೋಮ್ ಆಗ್ಬೋದು, ಇದಕ್ಕೆ ಕ್ರೋಮ್ ಹಾಕಿರೋದು ಅನ್ಸುತ್ತೆ ಮೇ ಬಿ. ಇದು ಕ್ರೋಮ್ ಹಾಕಿರೋದು ಎಲ್ಲ ಹೊಟ್ಟೋಗ್ಬಿಟ್ಟೈತೆ. ಇದು ಈ ವೆಯ್ಟೇ ಬಂದ್ಬಿಟ್ಟು ಸಖತ್ ವೆಯ್ಟ್ ಬರುತ್ತೆ ಗುರು. ಎಲ್ಲ ಫುಲ್ಲು ಕಲ್ಲರ್ ಗಿಲ್ಲರೆಲ್ಲ ನೋಡಿ, ಇದೆಲ್ಲ ಫುಲ್ಲು ಅಲ್ಲಲ್ಲಿ ಶೇಡ್ ಆಗಿಬಿಟ್ಟೈತೆ. ಫುಲ್ಲೆಲ್ಲ ನೀಟಾಗಿ ಮೇಂಟೈನ್ ಮಾಡಿದ್ರೆ ಗಾಡಿ ಮಾತ್ರ ಒಂಥರ ಬೆಂಕಿ ಬುಲೆಟ್ ಥರ ಇರುತ್ತೆ ಗುರು. ಸಖತ್ತಾಗಿ ಮೇಂಟೈನ್ ಮಾಡ್ಬೋದು ಇದನ್ನ. ಅದೇ ಕಲ್ಲರ್ ಅಲ್ಲಲ್ಲೇ ನೋಡಿ ಕ್ರಾಚಸ್ ಆಗೈತೆ, ಇದೆಲ್ಲ ಫುಲ್ ನೀಟಾಗಿ ಮಾಡಿದ್ರೆ ಸಖತ್ ಗಾಡಿ. ಪವರ್ ಮಾತ್ರ ಪಂಚ್ ಪವರು. ಈ ಥರ ಪವರ್ ನಾನು ಯಾವ ಗಾಡಿಯಲ್ಲೂ ಫೀಲ್ ಮಾಡಿಲ್ಲ, ಆ ಥರ ಐತೆ RX ಅಲ್ಲಿ ಮಾತ್ರ ಫೀಲು. ಪವರ್ ಆಗಲಿ ಸೌಂಡ್ ಆಗಲಿ ಸಖತ್ ಅಂದ್ಕೊಳ್ಳಿ. ಇದು ಮೈಲೇಜ್ ವಿಷಯಗೆಲ್ಲ ನೀವು ಹೋಗಲೇಬಾರ್ದು. RX ತಗೊತೀನಿ ಅಂದರೆ ನಮಗೆ ಮೈಲೇಜ್ ಬರಬೇಕು ಅಂದರೆ ಎಕ್ಸಾಸ್ಟ್ ಬಂದ್ಬಿಟ್ಟು ತೆಗಿಬೇಕಾಗತ್ತೆ. ಇದ್ರಲ್ಲಿ ಬರೋದು ಹಾಕ್ಕೊಂಡ್ರೆ ಸ್ಟಾಕ್ ಹಾಕ್ಕೊಂಡ್ರೆ ಅವಾಗ ಸ್ವಲ್ಪ ಕಮ್ಮಿ ಆಗುತ್ತೆ, ಜಾಸ್ತಿ ಬರೋಲ್ಲ. ಇಷ್ಟೊತ್ತು ನಾನು ರೈಡ್ ಮಾಡಿರೋದೆಲ್ಲ ನೋಡಿರ್ತಾರೆ ಈ ಗಾಡಿಯಲ್ಲಿ. ಯಾಕಂದರೆ ಇದ್ರ ಡೀಟೇಲ್ ಬಂದ್ಬಿಟ್ಟು ಲಾಸ್ಟಲ್ಲಿ ಹೇಳ್ತಾ ಇರೋದು. ನಮ್ಮ ಈ ಗಾಡಿ ಓನರ್ ಬಂದ್ಬಿಟ್ಟು ನನಗೆ ಅವಾಗ ಸಿಗಲಿಲ್ಲ, ಹಂಗೆ ಸುಮ್ಮನೆ ಓಡಿಸ್ಕೊಂಡು ಹೋಗೋಣ ಅಂತ ಫುಲ್ ರೌಂಡ್ ಹಾಕೋ ಬಂದಿದ್ದು. ಆ ವೀಡಿಯೋದಲ್ಲಿ ಬಂದ್ಬಿಟ್ಟು ಫುಲ್ ಅಷ್ಟೇ ನಾನು ಮಾತಾಡಿಲ್ಲ, ಯಾಕಂದರೆ ಇದು ಓಡಿಸ್ಬೇಕಾದ್ರೆ ಸಖತ್ತಾಗಿತ್ತು, ಮಾತಾಡೋಕ್ಕೆ ಇಷ್ಟ ಬಂದಿಲ್ಲ, ಆ ಥರ ಇತ್ತು ಸೌಂಡು, ನೆಕ್ಸ್ಟ್ ಲೆವೆಲ್ ಅಂದ್ಕೊಳ್ಳಿ. ಅದಕ್ಕೆ ಅವಾಗ ಅವರು ಬರಬೇಕಾದ್ರೆ ಫುಲ್ ಹೇಳಿದ್ರು ಡೀಟೇಲ್ ಹೆಂಗೆ ಎಣ್ಸಿನಂತ. ಅದಕ್ಕೇ ಅವ್ರ ಹತ್ರ ಕೇಳ್ಕೊಂಡು ಇವಾಗ ಲಾಸ್ಟಲ್ಲಿ ರಿವ್ಯೂ ಮಾಡ್ತಾ ಇರೋದು. ಇಷ್ಟೊತ್ತು ಓಡಿಸಿರೋದು ನೋಡಿರ್ತೀರ, ಸಖತ್ತಾಗೈತೆ ಓಡ್ಸೋಕೆ ಮಾತ್ರ, ಒಂಥರ ಬೆಂಕಿ ಅಂದ್ಕೊಳ್ಳಿ. ಈ ಗಾಡಿಯಲ್ಲಿ ಬಂದ್ಬಿಟ್ಟು ನಿಮಗೆ RNನೇ ಬೇಕಾಗಿಲ್ಲ, ಸೌಂಡ್ಗೆ ಎಲ್ಲ ತಿರುಗಿ ನೋಡ್ತಾರೆ, RN ಬೇಕಾಗಿಲ್ಲ. ಇದು ಮೀಟ್ರ್ ಸ್ವಲ್ಪ ಪ್ರಾಬ್ಲಮ್ ಐತೆ, ಈ ಕೀ ಹೋಗೈತೆ ಅಷ್ಟೇ, ಇನ್ನೆಲ್ಲ ಬೆಂಕಿ ಅಂದ್ಕೊಳ್ಳಿ. ಲೈಟು ಬಂದ್ಬಿಟ್ಟು ಕೆಲಸ ಮಾಡಲ್ಲ, ಆ ಲೈಟು ಹೋಗೈತೆ ಅಷ್ಟೇ. ಇದು ಬಂದ್ಬಿಟ್ಟು ಸುಮ್ಮನೆ ಮನೆ ಹತ್ರ ಯೂಸ್ಗೆ ಇಕ್ಕೊಂಡಿರೋದಷ್ಟೇ, ಎಲ್ಲಿ ಹೋಗಲ್ಲ ಇದರಲ್ಲಿ. ಒಂದು RX ಮನೆ ಹತ್ರ ಐತಾ? ಹಾಂ ಐತೆ. ಆ ಥರ ಸಖತ್ ಗಾಡಿ ಇದು. ಬಂದ್ಬಿಟ್ಟು ನೋಡಿ ಸ್ವಿಚಸ್ ಒಂಥರ ಕ್ರೇಜಿ. ಈ ಥರ ಅಂದರೆ ಸ್ವಲ್ಪ ಚೆನ್ನಾಗಿರುತ್ತೆ ಗುರು. ಇವಾಗ ಬಂದಿರೋದೆಲ್ಲ ಒಂಥರ ಡಿಫ್ರೆಂಟ್ ಅಂದ್ಕೊಳ್ಳಿ. ಇದು ಓಲ್ಡ್ ಮಾಡಲಿಂದ ಸಖತ್ತಾಗೈತೆ. ಇದನ್ನೆಲ್ಲ ಫುಲ್ ಮಾಡಿಫೈ, ಇದೆಲ್ಲ ಸ್ವಿಚ್ಚೆಲ್ಲ ಚೇಂಜ್ ಮಾಡಿದ್ರೆ ಮಾತ್ರ ಸಖತ್ತಾಗಿರುತ್ತೆ. ಮಾಡಿಫೈ ಮಾಡ್ಬೋದು. ಪೊಲೀಸ್ ಹೋಗ್ತವ್ರೆ ನೋಡಿ. ಇದೆಲ್ಲ ಫುಲ್ ಮಾಡಿಫೈ ಮಾಡ್ಬೋದು. ಇದೆಲ್ಲ ಫುಲ್ ಮಾಡಿಫೈ ಮಾಡಿ ನೀಟಾಗಿ ಮೇಂಟೈನ್ ಮಾಡಿದ್ರೆ ಮಾತ್ರ ಬೆಂಕಿ ಅಂದ್ಕೊಳ್ಳಿ. ಅಷ್ಟು ಸೌಂಡ್ ಬಂದುಬಿಟ್ಟು ನೀವು ಕೇಳಿರ್ತೀರ ಮೇ ಬಿ, ಅವಾಗ ಆ ವಿಡಿಯೋದಲ್ಲಿ ಕೇಳಿರ್ತಾರೆ ಹೆಂಗೈತಂತ ಕಮೆಂಟ್ ಮಾಡಿ. ಅಲ್ಲಿ ನೋಡಿ ಅಲ್ಲೊಂದು RX ಹೋಗ್ತೈತೆ, ಸಖತ್ ಅಂದ್ಕೊಳ್ಳಿ. ಸೌಂಡ್ ನೋಡಿ ಇವಾಗ ಕೇಳಿಸ್ತೈತೆ. ಈ RX ಇವಾಗೂ ಅಷ್ಟೇ, ಯಾವ ಗಾಡಿಯನ್ನೋ ಬರಲಿ ಗುರು, NS ಆಗಲಿ ಡ್ಯೂಕ್ ಆಗಲಿ ಯಾವ ಗಾಡಿಯನ್ನ ಆಗಲಿ, ಈ RXಗೆ ಮಾತ್ರ ಒಂದು ಲೆವೆಲ್ ಐತೆ. ಇವತ್ತಾದರೂ ಆಗಲಿ ಯಾವತ್ತಾದರೂ ಆಗಲಿ RX ಮಾತ್ರ ನೆಕ್ಸ್ಟ್ ಲೆವೆಲ್. RX ಲವರ್ಸೇ ಇರ್ತಾರೆ ಜಾಸ್ತಿ ಜನ, ಅವರು ಸಖತ್ ಇಷ್ಟ RX ಅಂದರೆ. RX sound ಬೀಟ್ಗೆ ಎಲ್ಲ ಖುಷಿಯಾಗ್ಬಿಡ್ತಾರೆ. ಆ ಥರ ಜಾಸ್ತಿ ಜನ ತೊಗೊಳೋದು ಬಂದ್ಬಿಟ್ಟು RXನೇ. ಯಾರು ಇವಾಗ ನ್ಯೂ ಮಾಡಲ್ ಗಾಡಿನ ಯಾರು ಲೈಕ್ ಮಾಡಲ್ಲ, RX ಜಾಸ್ತಿ ಜನ ಲೈಕ್ ಮಾಡೋದು. ಯಾಕಂದರೆ ಅದು ಆ ಥರ ಪಂಚು, ಆ ಥರ ಪವರ್ ಅಂದ್ಕೊಳ್ಳಿ. ಇದು ಬಂದ್ಬಿಟ್ಟು RX 100 ಅಲ್ವಾ, ಸಖತ್ ಪವರ್. RX 135 ಓಡಿಸಿದ್ದೀನಿ, RX 100 ಓಡಿಸಿದ್ದೀನಿ. ಇದು RX 100. ಇದು ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಓಡಿಸಿ RX 135, ಇದು RX 100. ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಏನಂದರೆ ಪವರು. ಇದು ಮಾತ್ರ ಪವರ್ ನೆಕ್ಸ್ಟ್ ಲೆವೆಲ್ ಐತೆ, ಅದೇನೋ ಗೊತ್ತಿಲ್ಲ. ಅದು ಬಂದ್ಬಿಟ್ಟು ಸ್ವಲ್ಪ ಲ್ಯಾಗ್ ಅನಿಸ್ತು. ಇದು ಮಾತ್ರ ಪವರು ಸಖತ್ತಾಗೈತೆ, ಪಂಚ್ ಮಾತ್ರ. ಈ ಗಾಡಿ ಬಂದ್ಬಿಟ್ಟು ಪರ್ಚೇಸ್ ಮಾಡೋರು ಇವಾಗೂ ಇದ್ದಾರೆ ಗುರು. 1 ಲಕ್ಷ ಆಗಲಿ 1.5 ಲಕ್ಷ ಆಗಲಿ, ಇವಾಗೂ ಇದೆರಡು ಲಕ್ಷ ಆಗಲಿ ಬಿಡಿ, ಈಸ್ಕೊಂಡವ್ರು ಇದ್ದಾರೆ. ಬಂದ್ಬಿಟ್ಟು ಒಂಥರ ಸಲಗಣೆ ಅನ್ಬೋದು, ಒಂಟಿ ಸಲಗ ಅನ್ಬೋದು RXನ ಆ ಥರ. ಇವಾಗ ಇದು ಪ್ರೈಸು ಒಂದು 2 ಲಕ್ಷ ಹೇಳಿ ಬಂದು ಇಸ್ಕೊಂಡವ್ರು ಇದ್ದಾರೆ ಆ ಥರ. RX ಅಂದರೆ ಅಷ್ಟು ಕ್ರೇಜ್ ಐತೆ. ಇದು ಬ್ಯಾನ್ ಮಾಡಿದ್ದು ರೀಸನ್ ಏನು ಗೊತ್ತಾ, ಮೈಲೇಜ್ ಜಾಸ್ತಿ ಬರ್ತಾ ಇರಲಿಲ್ಲ, ಅದರಿಂದ ಒಂದು ರೀಸನ್ನು. ಪೊಲ್ಯೂಷನ್ ಬಂದ್ಬಿಟ್ಟು ಜಾಸ್ತಿ ಆಗ್ತಾಯಿತ್ತು, ಯಾಕಂದರೆ ಹೊಗೆ ಜಾಸ್ತಿ, ಅದರಿಂದ ಇನ್ನೊಂದು ರೀಸನ್ನು, ಎರಡು ರೀಸನ್ನು. ಈ RX ಎಲ್ಲಾದರೂ ಬ್ಯಾನ್ ಮಾಡಲಿ, ಇದನ್ನು ಎಲ್ಲೇ ಆಗಲಿ ಈಸ್ಕೊಂಡವ್ರು ಮಾತ್ರ ಹೆವಿ ಜನ ಇದ್ದಾರೆ. ಬ್ಯಾನ್ ಆದರೂ ಸಹ ಈಸ್ಕೊಂಡವ್ರು ಇದ್ದಾರೆ. ಬ್ಯಾನ್ ಆಗಿದ್ದು ಎರಡೇ ಎರಡು ಕಾರಣ. ಒಂದು ಬಂದ್ಬಿಟ್ಟು ಮೈಲೇಜ್ ಬರ್ತಾ ಇರಲಿಲ್ಲ, ಇನ್ನೊಂದು ಬಂದ್ಬಿಟ್ಟು ಹೊಗೆ ಜಾಸ್ತಿ, ಅದರಿಂದ ಬ್ಯಾನ್ ಆಗಿದ್ದಿದ್ದು. ಅದು ಇದು 19ರಲ್ಲಿ ಬ್ಯಾನ್ ಆಗಿದ್ದು ಅನ್ಸುತ್ತೆ. ಹಾಂ, 19ರಲ್ಲಿ ಬ್ಯಾನ್ ಆಗಿದ್ದು. ಇದು ಬಂದ್ಬಿಟ್ಟು ಬ್ಯಾನ್ ಆದ್ರೂ ಇದ್ರ ಪರ್ಚೇಸ್ ಮಾಡೋ ಅವ ಮಾತ್ರ ನೆಕ್ಸ್ಟ್ ಲೆವೆಲ್ ಅಂದ್ಕೊಳ್ಳಿ. ಇವಾಗೂ ಪರ್ಚೇಸ್ ಮಾಡ್ತಾನೆ ಇರ್ತಾರೆ RXನ. ಅದಕ್ಕೆ ಇದರಲ್ಲಿ ಬಂದ್ಬಿಟ್ಟು ಜಾಸ್ತಿ ಇಷ್ಟ ಮಾಡೋದು ಅದಕ್ಕೇ. ಯಾರನ್ನ ಕುತ್ಕೊಳ್ಳಿ, ಹೆಂಗನ ಕುತ್ಕೊಳ್ಳಿ, ಕಾಲು ನೋವಾಗಲಿ ಕೈ ನೋವಾಗಲಿ ಏನೂ ಫೀಲೇ ಗೊತ್ತಾಗಲ್ಲ, ಬೆನ್ನೋವು ಗೊತ್ತಾಗಲ್ಲ. ಸ್ವಲ್ಪ ಗಾಡಿಯಲ್ಲಿ ಓಡಿಸ್ತಾ ಇದ್ದರೆ ಒಂಥರ ಇದಾಗಲ್ಲ ಗುರು ಓಡ್ಸೋಕ್ಕೆ ಅನಿಸುತ್ತೆ. ಇದರಲ್ಲಿ ಎಷ್ಟನ್ನ ಓಡಿಸ್ಲಿ ಏನಾಗಲ್ಲ, ವೆಯ್ಟ್ಲೆಸ್ ಗಾಡಿ ಅಲ್ವಾ, ಸಖತ್ತಾಗಿ ನುಗ್ಗುತ್ತೆ. ಇದರಲ್ಲಿ 130 160 ಎಲ್ಲ ಹೊಡ್ದಿರೋರು ಇದ್ದಾರೆ ಗುರು, ಆ ಥರ ಗಾಡಿ ಇದು. ಇದ್ರ ಬಗ್ಗೆ ನಾನು ಫುಲ್ಲು ಡೀಟೇಲ್ ನಿಮಗೆ ಹೇಳಿದ್ದೀನಿ ಅಂದ್ಕೊಂಡಿದ್ದೀನಿ. ಇದರಲ್ಲಿ ಬಂದ್ಬಿಟ್ಟು ಏನಾರ ಮಿಸ್ಟೇಕ್ ಇದ್ದರೆ ನನ್ನ ಕ್ಷಮಿಸಿ, ಯಾಕಂದರೆ ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡು ನಾನು ಮಾತಾಡಿದ್ದೀನಿ ಅಷ್ಟೇ. ಇದರಲ್ಲಿ ನೀನು ಹಂಗೆ ಹೇಳಿದೆ ಹಿಂಗೆ ಹೇಳಿದೆ ಅಂತ ಕಮೆಂಟ್ ಮಾಡಬೇಡಿ ಗೈಸ್. ಮಿಸ್ಟೇಕ್ಸ್ ಇದ್ದರೆ ನೀವು ಕಮೆಂಟ್ ಮಾಡಿ, ಈ ಥರ ಮಿಸ್ಟೇಕ್ಸ್ ಐತೆ ಅದು ಇದು ಅಂತ. ಆಮೇಲೆ ಬಂದ್ಬಿಟ್ಟು ಆದಷ್ಟು ಬೇಗ ನಮ್ಮ ಚಾನಲ್ಗೆ ಒಂದು 1000 ಸಬ್ಸ್ಕ್ರೈಬರ್ ಮಾಡಿ, ಒಂದು ಹೆಲ್ಮೆಟ್ಟು ಗಿವ್ವೇ ಕೊಡ್ತೀನಿ. ವೇಗದು ಬಂದ್ಬಿಟ್ಟು ಒಂದು ಹೆಲ್ಮೆಟ್ಟು ಗಿವ್ವೇ ಕೊಡ್ತೀನಿ. ಆದಷ್ಟು ಬೇಗ 1000 ಸಬ್ಸ್ಕ್ರೈಬ್ ಮಾಡಿಬಿಡಿ, ನೀವು ಅಂದ್ಕೊಂಡ್ರೆ ಆಗತ್ತೆ. ಒಂದು ಹೆಲ್ಮೆಟ್ಟು ನಾನು ಗಿವ್ವೇ ಮಾಡ್ತೀನಿ. ಈ ವಿಡಿಯೋ ಇಲ್ಲಿಗೆ ಇಷ್ಟ. ಈ ವಿಡಿಯೋದಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು ಯಾವ್ದು ಇಷ್ಟ ಇಲ್ಲ ಏನಂತ ಕಮೆಂಟ್ ಮಾಡಿ. ಇದ್ರ ಬಗ್ಗೆ ನನ್ನ ಮಿಸ್ಟೇಕ್ಸ್ ಎಲ್ಲಿದ್ದರೆ ಕ್ಷಮಿಸಿ, ಕಮೆಂಟ್ ಮಾಡಿ ಯಾವ ಮಿಸ್ಟೇಕ್ ಏನು ಹೇಳಿದ್ದೀನಿ ಅಂತ. ನೆಕ್ಸ್ಟ್ ಟೈಮ್ ಆ ಥರ ಮಾಡ್ದಿರ ನೋಡ್ಕೊತೀನಿ. ನಾನು ನಿಮಗೆ ಇನ್ನೊಂದು ವೀಡಿಯೋಲ್ಲಿ ಸಿಗ್ತೀನಿ. Tata, bye bye, take care. Sir video ಮಾಡ್ತಾಯಿದ್ದೀನಿ ಅಷ್ಟೇ, ಸುಮ್ಮನೆ ವೀಡಿಯೋ ಒಂದು ಇಲ್ಲ, ಗಾಡಿ ಬಗ್ಗೆ ಡೀಟೇಲ್ಸ್ ಅಷ್ಟೇ. RX sir. ಏನು ಗಲಾಟೆ ಸರ್? ಏನು ಸರ್ ಗಲಾಟೆ? ಪೆಟ್ರೋಲ್ ಬಂಕ್ ಮೇಲೆ ಕೇಸ್ ಹಾಕೋಣ?
ಕೇಸ್ ಹಾಕ್ಬೇಡ.
ನಲ್ಲಿ ಹಾಕೋಣ ಬಿಡಪ್ಪ.
ಬ್ರೋ, ಕೈಯೆಲ್ಲ ಹಾಕ್ಬೇಡ, ಸುಮ್ಮನೆ. ಇಲ್ಲ ಏರಿಯಾಕ್ಕೆ ಸುಮ್ಮ ಅಡೆ.
ಏನದಕ್ಕೆ ಪೊಲಮ್ಮ?